ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ hi-karnataka ಚಾನಲ್ಗೆ ಸುಸ್ವಾಗತ. ನವಗ್ರಹಗಳಲ್ಲೇ ಅತ್ಯಂತ ಪ್ರಬಲ ಶನಿ ಮಹಾತ್ಮ. ಸಾಮಾನ್ಯ ಜನರಿಗೆ ಶನಿ ಮಹಾತ್ಮರ ಬಗ್ಗೆ ಅತ್ಯಂತ ಭಯವಿದೆ. ಈ ಭಯವೇ ಶನಿ ಮಹಾತ್ಮರ ಭಕ್ತಿಗೆ ಕಾರಣವಾಗಿದೆ. ಶನಿ ಮಹಾತ್ಮರನ್ನು ಪೂಜೆ ಮಾಡಿ ಒಲಿಸಿಕೊಂಡರೆ ಸಕಲ ದೋಷಗಳು ನಿವಾರಣೆ ಆದಂತೆ ಎಂದು ಜನರು ನಂಬುತ್ತಾರೆ. ಇಂದು ನಾವು ಒಂದು ಪ್ರಬಲ ಶನಿ ಮಹಾತ್ಮ ದೇವಾಲಯದ ಬಗ್ಗೆ ಹೇಳ ಹೊರಟಿದ್ದೇವೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಈ ದೇವಾಲಯ ಎಲ್ಲಿದೆ, ಇದರ ವಿಶೇಷತೆ ಏನೆಂದು ತಿಳಿಯೋಣ. ಈ ದೇವಸ್ಥಾನಕ್ಕೆ ಕರ್ನಾಟಕವಲ್ಲದೆ ಪಕ್ಕದ ಆಂಧ್ರ ಪ್ರದೇಶ, ತಮಿಳುನಾಡು, ದೇಶದ ವಿವಿಧೆಡೆಗಳಿಂದ ಬಂದು ಹರಕೆ, ಶನಿ ಪ್ರದೋಷ, ನವಗ್ರಹ ಯಾಗ ಮುಂತಾದ ಪೂಜೆಗಳನ್ನು ಬಂದು ನೆರವೇರಿಸುತ್ತಾರೆ. ಈ ಪ್ರಬಲವಾದ ಶಕ್ತಿಯುತ ದೇವಸ್ಥಾನವೇ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಪಾವಗಡ ನಗರದ ಶನಿ ಮಹಾತ್ಮ ದೇವಸ್ಥಾನ. ಸುಮಾರು 500 ವರ್ಷಗಳ ಇತಿಹಾಸವುಳ್ಳ ಈ ದೇವಸ್ಥಾನವನ್ನು 1955ರಲ್ಲಿ ಅವಧೂತರಾದ ಶ್ರೀಧರ ಸ್ವಾಮಿಗಳು ಮರುಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದಿನಿಂದ ಶನಿದೋಷ ಪರಿಹಾರಕ್ಕೆ ಹಾಗೂ ಇಷ್ಟಾರ್ಥ ಸಿದ್ಧಿಗೆ ಪಾವಗಡಕ್ಕೆ ಹೋಗಿ ಶನಿ ಮಹಾತ್ಮರನ್ನು ಪೂಜಿಸುವ ಪರಿಪಾಠ ಆರಂಭವಾಗಿದೆ. ಶನಿ ಮಹಾತ್ಮರ ವಿಗ್ರಹವು ಮರುಪ್ರತಿಷ್ಠಾಪನೆ ಆದ ಕೇವಲ 5 ದಶಕಗಳಲ್ಲಿ ಈ ಶನೇಶ್ವರನ ಪ್ರಭಾವವು ರಾಜ್ಯದ ಉದ್ದಗಲಕ್ಕೂ ಪ್ರಸರಿಸಿ ಹೊರರಾಜ್ಯಕ್ಕೂ ಕೂಡ ಪ್ರಸರಿಸಿದೆ. ಜನಸಾಮಾನ್ಯರು ಹಾಗೂ ಸಿನಿಮಾ ತಾರೆಯರು, ರಾಜಕಾರಣಿಗಳು ಶನೇಶ್ವರನ ಆಶೀರ್ವಾದಕ್ಕೆಂದು ಪಾವಗಡ ನಗರಕ್ಕೆ ಬರುತ್ತಾರೆ. ಪಾವಗಡ ನಗರವು ಆಂಧ್ರ ಪ್ರದೇಶದ ಗಡಿಗೆ ಹೊಂದಿಕೊಂಡಿರುವುದರಿಂದ ಈ ಶನೇಶ್ವರ ದೇವಸ್ಥಾನಕ್ಕೆ ಆಂಧ್ರ ಪ್ರದೇಶದ ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸುತ್ತಾರೆ. ಮಕ್ಕಳಾಗದವರು, ಮದುವೆ ಯೋಗ ಇಲ್ಲದವರು, ಉದ್ಯೋಗಾಕಾಂಕ್ಷಿಗಳು, ಹೀಗೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಜನರು ಇಲ್ಲಿಗೆ ಹರಕೆ ಹೊತ್ತು ಬರುತ್ತಾರೆ. ಹರಕೆ ಹೊತ್ತ 3 ತಿಂಗಳಲ್ಲಿ ಫಲಪ್ರಾಪ್ತಿಯಾಗುತ್ತದೆ ಎಂಬುದು ಇಲ್ಲಿಗೆ ಹರಕೆ ಹೊತ್ತ ಭಕ್ತರ ಅಚಲವಾದ ನಂಬಿಕೆ. ಇಲ್ಲಿನ ಇನ್ನೊಂದು ಆಕರ್ಷಣೆ ಸೀತಲಮ್ಮ ದೇವಿಯ ಯಂತ್ರ. ಕಲ್ಲಿನಿಂದ ಕೆತ್ತಿರುವ ಸೀತಲಮ್ಮ ದೇವಿಯ ಯಂತ್ರವು ಉತ್ತರ ಭಾರತದ ಪೂರಿ ಜಗನ್ನಾಥ ಮಂದಿರದಲ್ಲಿ ಬಿಟ್ಟರೆ ನೋಡಲು ಸಿಗುವುದು ಈ ನಮ್ಮ ಪಾವಗಡ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಮಾತ್ರ. ಜಾನುವಾರುಗಳಿಗೆ ಕಾಯಿಲೆ ಆದರೆ ಸೀತಲಮ್ಮ ದೇವಿಗೆ ಹರಕೆಯನ್ನು ಕಟ್ಟಿದರೆ ಆ ಕಾಯಿಲೆ ಪರಿಹಾರ ಆಗುತ್ತದೆ ಎಂಬುದು ಜನರ ನಂಬಿಕೆ.
ಹಸು ಕರು ಹಾಕಿದರೆ ಅದರ ಮೊದಲ ಹಾಲನ್ನು ತಂದು ಈ ಸೀತಲಮ್ಮ ದೇವಿ ಯಂತ್ರಕ್ಕೆ ಅಭಿಷೇಕ ಮಾಡಲಾಗುತ್ತದೆ. ನಮ್ಮ ಪಾವಗಡದ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ನಿತ್ಯ ನಡೆಯುವ ಸೇವೆಯಲ್ಲಿ ಪ್ರಸಿದ್ಧಿಯಾಗಿರುವುದು ಸರ್ವಸೇವೆ. ಇಲ್ಲಿಗೆ ಬರುವ ಅಧಿಕ ಭಕ್ತಾದಿಗಳು ಸರ್ವಸೇವೆಯನ್ನೇ ಮಾಡಿಸುತ್ತಾರೆ. ಸರ್ವಸೇವೆಯಲ್ಲಿ ಶನೇಶ್ವರ ಸ್ವಾಮಿಗೆ ಪ್ರಧಾನ ಪೂಜೆ, ಸೀತಲಮ್ಮ ದೇವಿಗೆ ಕುಂಕುಮಾರ್ಚನೆ, ನವಗ್ರಹಗಳಿಗೆ ತೈಲಾಭಿಷೇಕ, ಪಂಚಮಾಮೃತಾಭಿಷೇಕ. ಪಾವಗಡದ ಶನೇಶ್ವರ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಬೆಳಗ್ಗೆ 5ರಿಂದ ರಾತ್ರಿ 8ರವರೆಗೆ ಪೂಜೆಗಳು ನೆರವೇರುತ್ತಾ ಇರುತ್ತವೆ. ಇಷ್ಟು ವೀಕ್ಷಕರೇ ಪಾವಗಡದ ಶನೇಶ್ವರ ದೇವಸ್ಥಾನದ ವಿವರ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.